ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸ್- ಆರಾಧನಾ ಮುಂದೆ ಸತ್ಯ ಬಯಲಾಗ್ತದೆ. ಈ ಕಡೆ ಅಮ್ಮು ಗಣಪತಿ ಅಂಕಲ್ ಮಾಡಿದ ಒಂದು ಪಿತೂರಿಗೆ ಇಲ್ಲಿ ಆರಾಧನಾ ಬದುಕೆ ನಶ್ವರ ಆಗ್ತದೆ. ಈ ಕಡೆ ಆರಾಧನಾ ತನ್ನ ಗಂಡಂಗೋಸ್ಕರ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದಾಳೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಎಷ್ಟು ಚಂದ ಅರೇಂಜ್ ಮಾಡಿದೀನಿ, what A talented ಆರಾಧನಾ ಅಂತ ಹೇಳಿ ತನ್ನ ಬಗ್ಗೆ ತಾನೇ ಹೆಮ್ಮೆ ಪಟ್ಕೋತಿದ್ದಾಳೆ. ಏನಾದರೂ ಸುಶಾಂತ್ ಬಂದು ನೋಡಿದ್ರೆ ತುಂಬಾ ಖುಷಿ ಪಡ್ತಾರೆ. ಈಗ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ನಾನೇ ಸುಶಾಂತ್ ಈಗ ನಾನೇ ಆರಾಧನಾ ಅಂತ ಅಂದ್ಕೊಂಡು ಎರಡು ಪಾತ್ರ ಕೂಡ ಮಾಡ್ತಿದ್ದಾಳೆ ಇಲ್ಲಿ ಆರಾಧನಾ. ಈ ಕಡೆ ಸುಶಾಂತ್ ಏನ್ರಿ ಏನಿದೆಲ್ಲ ಯಾರಿಗೆ ಅಂತ ಹೇಳಿದಾಗ ನಮ್ಮ ತಾತಂಗೆ ಅಂತ ಆರಾಧನಾ ಹೇಳ್ತಾಳೆ. ನಂತರ ಸುಶಾಂತ್ ಹೌದಾ ನಿಮ್ಮ ತಾತಂಗ ಮೇಲಿಂದ ಇಳಿದು ಬಂದ್ರೆ ಏನ್ರಿ ಮಾತಾಡ್ತಿದ್ರ ನೀವು ಅಂದಾಗ, ಏನದು ಸುಶಾಂತ್ ನಿಮಗೋಸ್ಕರ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಆದರೆ ನೀವು ಮಾತ್ರ ಯಾವ ರೀತಿ ಮಾತಾಡ್ತಿದ್ರಾ ಅಂತ ಅಂತ ಆರಾಧನಾ ಕೇಳ್ತಿದ್ದಾಗೆ ಏನು ಇದನ್ನು ನನಗೋಸ್ಕರ ಮಾಡಿದ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಕುಣಿದು ಕುಣಿದು ಕುಪ್ಪಳಿಸ್ಬಿಡ್ತಾನೆ ಸುಶಾಂತ್ ಆರಾಧನಾ ಪ್ರಕಾರ. ನಂತರ ಇಲ್ಲಿ ರೇವತಿಯವರು ತುಂಬ ಆತಂಕ ಪಟ್ಕೊಂಡಿದ್ದಾರೆ, ಈ ಕಡೆ ಆರಾಧನಾ ಬದುಕು ಏನಾಗುತ್ತೋ ಏನು ಅಂತ. ಜೊತೆಗೆ ಮಹೇಶ್ ಅವರು ಕೂಡ ನಾನು ಬರುವುದು ತಡವಾಗುತ್ತೆ ಅಂತ ಹೇಳಿದ್ರು. ಇದರಿಂದಾಗಿ ಅವ್ರಿಗೆ ಗಾಬರಿ ಆಗ್ಬಿಡುತ್ತೆ, ತನ್ನ ಮಗಳು ಜೀವನ ಏನಾಗ್ಬಿಡಬಹುದು ಅಂತ. ನಂತರ ಇಲ್ಲಿ ಆರಾಧನಾ ಮಾತ್ರ ಟೆರಸ್ ಮೇಲೆ ಕ್ಯಾಂಡಲ್ ಲೈಟ್ ಡಿನ್ನರ್ ಇಟ್ಕೊಂಡು ವೆಯ್ಟ್ ಮಾಡ್ತಿದ್ದಾಳೆ ಸುಶಾಂತ್ಗೋಸ್ಕರ. ಅವರು ಬೇಗ ಬಂದರೆ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ನಾವಿಬ್ಬರು ಕೂಡ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬೋದು, ಜೊತೆಗೆ ನಾಳೆ ಹನಿಮೂನ್ ಕೂಡ ಹೋಗ್ತಿದ್ದೀವಿ, ಇಬ್ಬರು ಕೂಡ ಮತ್ತಷ್ಟು ಕ್ಲೋಸ್ ಆಗ್ತೀವಿ. ಇನ್ನು ಮುಂದೆ ನಮ್ಗೆ ಯಾವತ್ತೂ ಕೂಡ ಜಗಳ ಮಾಡಿಕೊಂಡು ದೂರ ಆಗೋದು ಆಗಲೇಬಾರ್ದು, ಯಾವತ್ತೂ ಕೂಡ ಖುಷಿ ಖುಷಿಯಾಗಿರಬೇಕು ನಾನು ಮತ್ತು ರಾಜ್ ಅಂತ ಆರಾಧನಾ ಅನ್ಕೋತಾ ಇದ್ದಾಳೆ. ಆದರೆ ಇಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಇವತ್ತು ಪಾರ್ಟಿಲಿ ಏನಾಗಬೇಕು ಅದಾಗತ್ತೆ, ನಾವು ಅಂದ್ಕೊಂಡಿದ್ದು ಎಲ್ಲವೂ ಕೂಡ ಆಗತ್ತೆ. ರೇಷ್ಮಾಗೆ ಸುಶಾಂತ್ ಹತ್ರ ಆಗ್ತಾನೆ, ಆರಾಧನಾ ಸುಶಾಂತ್ ಬದುಕಿಂದ ದೂರ ಆಗ್ತಾಳೆ. ಇವತ್ತು ನಮಗೆ ಏನು ಬೇಕು ಅದೇ ನಡೆಯುತ್ತೆ ಅಂತ ಅಮ್ಮು ಮತ್ತು ಗಣಪತಿ ಅಂಕಲ್ ತುಂಬಾ ಖುಷಿ ಪಡ್ತಿದ್ದಾರೆ. ಪಾಪ ಆರಾಧನಾ ಕತೆ ಏನು, ಪಾಪ ಆ ಹುಡುಗಿ ಏನು ಮಾಡ್ತಿದ್ದಾಳೆ ಅಂತ ಅಮ್ಮು ಕೇಳಿದಕ್ಕೆ ಏನು ಮಾಡ್ತಿದ್ದಾಳೆ, ತನ್ನ ಗಂಡ ಬರ್ತಾನೆ ಅಂತ ಮೇಲ್ಗಡೆ ತೆಲೆ ಟೆರೆಸ್ ಮೇಲೆ ಎಲ್ಲ ರೀತಿಯ ಡೆಕೋರೇಷನ್ ಮಾಡ್ತಾ ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ ಮಾಡಿಕೊಂಡು ಕಾಯ್ತಿದ್ದಾಳೆ ಅಂತ ಹೇಳ್ತಾ ಇದ್ರೆ, ಹೌದೌದು ಪಾಪ ಅವಳ ಗಂಡ ಬರ್ತಾನೆ, ಅಲ್ಲಿ ನೋಡಿದ್ರೆ ರೇಷ್ಮಾ ಜೊತೆ ಇದ್ದಾನೆ ಅಂತ ಹೇಳಿ ಇಬ್ಬರು ಕೂಡ ನಗ್ತಾ ಇದ್ದಾರೆ. ಜೊತೆಗೆ ಆ ಕಡೆ ಸುಶಾಂತ್ ನೋಡಿದ್ದೆ ಈ ಕಡೆ ಕೇಕ್ ಕಟ್ ಮಾಡ್ತಿದ್ದಾಳೆ, ಈ ಕಡೆ ರೇಷ್ಮಾ ಎಲ್ಲ ರೀತಿ ಬರ್ಡೇ ಪಾರ್ಟಿ ನಡೀತಾ ಇದೆ. ನಿಜವಾಗ್ಲೂ ಸುಶಾಂತ್ ನೀನು ಬರ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ, ನಾನು ನೀನು ಬರಲ್ಲ ಅಂತಾನೆ ಅನ್ಕೊಂಡಿದ್ದೆ, ಜೊತೆಗೆ ನಾನು ನಿನ್ನನ್ನು ಇನ್ವೈಟ್ ಕೂಡ ಮಾಡಲಿಲ್ಲ ಅಂತ ಹೇಳಿದಾಗ, ಹೌದು ನಾನು ಬರ್ತಿರ್ಲಿಲ್ಲ, ಆದರೆ ಎಲ್ಲರೂ ಕೂಡ ಫೋರ್ಸ್ ಮಾಡಿದ್ರು ಅದಕ್ಕೋಸ್ಕರನೇ ಬಂದೆ ಅಂತ ಹೇಳ್ತಿದ್ದಾರೆ. ಹೋ ನೀನು ಫೋರ್ಸ್ ಮಾಡಿದಕ್ಕೋಸ್ಕರ ಬಂದ್ಯಾ, ಸರಿ ಬಿಡು, ನನಗೆ ಗೊತ್ತದೆ, ಇವತ್ತು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಆರಾಧನಾಗ ಹತ್ರ ಆಗೋಕ್ಕಾಗೋದಿಲ್ಲ, ನನಗೆ ಗೊತ್ತದೆ ನಿನ್ನ ಹೇಗೆ ನನ್ನ ಕಡೆ ಮಾಡ್ಕೋಬೇಕು ಅಂತ ರೇಷ್ಮಾ ಹೇಳ್ತಿದ್ದಾಳೆ. ನಂತರ ಮಹೇಶ್ ಅವರು ಡ್ರಿಂಕ್ಸ್ಗೆ ಒಂದು ಮತ್ತೆ ಬರೋ ಔಷಧಿನ ಮಿಕ್ಸ್ ಮಾಡಿ ಅವ್ರನ್ನ ಫ್ರೆಂಡನ್ನು ಕರೆದು ಇದನ್ನು ಸುಶಾಂತ್ ಕೊಡಿ ಅಂತ ಹೇಳ್ತಾರೆ. ಇದರಲ್ಲಿ ಎಲ್ಲ ರೀತಿಯ ಫ್ರೆಂಡ್ಸ್ ಕೂಡ ಪಾಲ್ದಾರರಾಗಿದ್ದಾರೆ ಈ ಒಂದು ಕೆಲಸದಲ್ಲಿ. ನಂತರ ಈ ಕಡೆ ಸುಶಾಂತ್ ಬರ್ತೀನಿ ನಾನು ಇನ್ನೇನು ಅಂದಾಗ ಎಲ್ಲಿಗೆ ಹೋಗ್ತಿದ್ಯಾ, ಇನ್ನೂ ಕೂಡ ಪಾರ್ಟಿನೇ ಮುಗ್ದಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ, ನನ್ನ ಹೆಂಡತಿ ಕಾಯ್ತಿರ್ತಾರೆ, ಹೋಗ್ತೀನಿ ಅಂತ ಹೇಳ್ತಾರೆ. ಇದನ್ನ ಮಾಕ್ಟೇಲ್ನ ತಗೊಂಡು ಕುಡಿದ್ಬಿಟ್ಟು ಹೋಗು ಅಂತ ಹೇಳ್ತಿದ್ದಾರೆ. ಏನಿದು, ಬೇಡ ಬೇಡ, ನಾನು ಯಾವುದನ್ನ ಕೂಡ ಕುಡಿಯೋದಿಲ್ಲ ಅಂತಿದ್ರೆ ಏನಪ್ಪ ಇದು, ನಿನ್ನ ಹೆಂಡತಿ ತುಂಬ ಸ್ಟ್ರಿಕ್ ಸ್ಟ್ರಿಕ್ಟ್ ಅಂತ ಅನಿಸುತ್ತೆ, ಏನು ತುಂಬಾ ಕಂಡೀಷನು, ಹೋ ಹೇಳ್ದಾಗೆ ಕೇಳಬೇಕಾ, ಇಲ್ಲಾಂದರೆ ಭಯಾನಕನ ಹಾಗೆ ಹೀಗೆ ಅಂತ ಫ್ರೆಂಡ್ಸ್ ಹೇಳ್ತಿದ್ರೆ ಇಲ್ಲ, ನನ್ನ ಹೆಂಡತಿ ಆ ರೀತಿ ಏನೂ ಕೂಡ ಹೇಳುವುದಿಲ್ಲ, ಅವ್ರು ತುಂಬಾ ಫ್ರೀಯಾಗೇ ಬಿಡ್ತಾರೆ. ಆದರೆ ನಾನೇನೆ ಇದು ಎಲ್ಲದರಿಂದ ಕೂಡ ಮದುವೆ ಆದಮೇಲೆ ದೂರ ಇದ್ದೀನಿ ಅಂದಾಗ ಕಾಕ್ಟೇಲ್ ಕುಡಿಯೋದಕ್ಕೂ ಇಷ್ಟೆಲ್ಲ ಪರ್ಮಿಷನ್ ಬೇಕಾ, ಹೆಂಡತಿ ಪರ್ಮಿಷನು, ಹೋ ಬಿಡು ಗೊತ್ತಾಯಿತು ಹಾಗೆ ಹೀಗೆ ಅಂತ ಹೇಳಿ ಪರ್ಮಿಷನ್ ತೊಗೊಂಡೇ ಆಚೆ ಬರಬೇಕು, ಪಾರ್ಟಿಲಿರಬೇಕು, ಹಾಗೆ ಹೀಗೆ ಅಂತ ರೇಗಿಸ್ತಾರೆ. ಆ ರೀತಿ ಏನಿಲ್ಲ, ಕೊಡಿ ಅಂತ ಹೇಳಿ ಕುಡ್ದೇ ಬಿಡ್ತಾನೆ. ಈ ಕಡೆ ರೇಷ್ಮಾಗೆ ಫುಲ್ ಖುಷಿ ಆಗ್ತದೆ. ನಂತರ ಸುಶಾಂತ ಮತ್ತು ಔಷಧಿನ ಮಿಕ್ಸ್ ಮಾಡಿರ್ತಕ್ಕಂಥ ಡ್ರಿಂಕ್ಸ್ನೇ ತಗೋತಾರೆ. ಒನ್ ಬೈ ಒನ್ ಹಾಗೆ ಒನ್ ಬೈ ಒನ್ ಗ್ಲಾಸನ್ನು ತಗೋತಾನೆ ಇರ್ತಾರೆ. ಈ ಕಡೆ ಮತ್ತು ಏರಿದೆ, ಈ ಕಡೆ ರೇಷ್ಮಾ ಜೊತೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಈ ಕಡೆ ಫೋಟೋಸ್ನ ಮಹೇಶ್ ಕ್ಲಿಕ್ ಮಾಡಿ ಅಮ್ಮುಗೆ ಕಳಿಸ್ತಿದ್ದಾರೆ. ನಂತರ ಈ ಕಡೆ ಮಹೇ ಸುಶಾಂತ್ ಡ್ಯಾನ್ಸ್ ಮಾಡ್ತಾ ಮಾಡ್ತಾ, ನೀನು ನನ್ನನ್ನು ತುಂಬ ಪ್ರೀತಿ ಮಾಡ್ತೀಯ ಅಲ್ವಾ ಸುಶಾಂತ್ ಅನ್ನೋದಕ್ಕೆ, ಹೌದು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ, ಆದರೆ ನಿನ್ನನ್ನೆಲ್ಲ ಮುನಿಯಮ್ಮನ ಮುನಿಯಮ್ಮನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಅಂತ ಆ ಒಂದು ಮತ್ತೇರಿದ ಅಮಲಿನಲ್ಲಿ ಕೂಡ ಸುಶಾಂತ್ ಅದನ್ನೇ ಹೇಳ್ತಿದ್ದಾನೆ. ನಂತರ ಹೌದಾ, ನೀನು ಮನೆಗೆ ಹೋಗೋಷ್ಟರಲ್ಲಿ ಆರಾಧನಾ ಮನೇಲಿರುವುದಿಲ್ಲ, ಇನ್ನು ಮುಂದೆ ಅವಳು ನಿನ್ನ ಬದುಕಲ್ಲಿರುವುದಿಲ್ಲ, ಏನೇ ಇದ್ರೂ ನಾನೇ ನಿನಗತಿ, ನನ್ನ ಹತ್ರನೇ ಬರಬೇಕು ನೀನು ಅಂತ ರೇಷ್ಮಾ ಅಂದ್ಕೊಂಡದ್ದೆ ಅವನ ಜೊತೆ ಡ್ಯಾನ್ಸ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಜೊತೆಗೆ ಈ ಕಡೆ ರೇವತಿ ಅವರು ತುಂಬ ಗಾಬರಿ ಆಗಿದ್ದಾರೆ. ಜೊತೆಗೆ ಪಕ್ಕದ ಮನೆಯವ್ರು ಕೂಡ ಬರ್ತಾರೆ. ಯಾಕೆ ರೇವತಿ ಅಕ್ಕ ಏನಾಯಿತು ಅಂದಾಗ ಅವ್ರು ಇನ್ನೂ ಮ ಕೂಡ ಮನೆಗೆ ಬಂದಿಲ್ಲ ಅಂದಾಗ, ಅಯ್ಯೋ ಬರ್ತಾರೆ ಬಿಡಿ ರೇವತಿ ಅಕ್ಕ, ದುಡ್ಡು ಬರ್ತದೆ ಅಲ್ವಾ, ಅದಕ್ಕೆ ಇಸ್ಬಿಟ್ಟು ಕಿಸ್ಬಿಟ್ಟು ಆಡೋಕೆ ಹೋಗಿರ್ಬೋದು ಅಂದಾಗ, ಇಲ್ಲ ಅವ್ರು ಆ ರೀತಿ ಹೋಗೋದಕ್ಕೆ ಸಾಧ್ಯವನೇ ಇಲ್ಲ, ಆಗ್ತಾನೆ ಕಾಲ್ ಮಾಡಿದೆ ಬರ್ತೀನಿ ಅಂತ ಹೇಳಿದ್ರು. ಈಗ ಆರಾಧನಾ ಕೂಡ ಆಲ್ರೆಡಿ ಹೊರಟರು, ಅವ್ರಿಗೆ ಯಾವುದೇ ರೀತಿ ರಾತ್ರಿ ಹೊತ್ತು ಕೆಲಸ ಇಲ್ಲ ಅಂದ್ಲು. ಆದರೆ ಇವ್ರು ಮಾತ್ರ ಕೆಲಸ ಇದೆ ಅಂತ ಹೇಳಿದ್ರು. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಿತ್ತು, ಅದನ್ನೆಲ್ಲ ನೋಡಿದ್ರೆ ಏನೋ ತಪ್ಪಾಗ್ತದೆ, ಏನೋ ಮಹಾನ್ ಕೆಲಸ ಮಾಡೋಕೆ ಮುಂದಾಗ್ತಿದ್ದಾರೆ ಅಂತ ಗಾಬರಿ ಆಗ್ತದೆ. ಜೊತೆಗೆ ಇಸ್ಪೀಟ್ ಆಡೋಕೆ ಹೋಗಿದ್ರೆ ಅವ್ರಿಗೆ ದುಡ್ಡಿರ್ಬೇಕಿತ್ತು, ಇದು ತಿಂಗಳ ಸಂಬಳ, ಖಂಡಿತ ಅವರು ಅಂತ ಕೆಲ್ಸಕ್ಕೆ ಹೋಗಿರುವುದಿಲ್ಲ, ನನ್ಗೆ ಯಾಕೋ ಗಾಬರಿ ಆಗ್ತದೆ ಅಂತ ಹೇಳ್ತಿದ್ರೆ, ನೀನು ಸುಮ್ಮನೆ ವಿನಾಕಾರಣ ಆರಾಧನೆ ಯೋಚನೆಯಲ್ಲಿ ಈ ರೀತಿ ಅನ್ಕೋತಿದ್ಯಾ, ಏನೂ ಕೂಡ ಆಗೋದಿಲ್ಲ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಜೊತೆಗೆ ಮಹೇಶಣ್ಣ ಬಂದರೆ ಹೇಳಿ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಆದರೆ ಇಲ್ಲಿ ಮಹೇಶ್ ಅವರು ಮನೆ ತೊಳೆಯೋ ಕೆಲಸನ ಮಾಡ್ತಿದ್ದಾರೆ. ಇವತ್ತು ಸುಶಾಂತ್ ಆರಾಧನಾ ಕತೆ ಮುಗೀತು, ಅವರ ಜೀವನಕ್ಕೆ ತಿಲಾಂಜಲಿ ಬಿಟ್ಟಿದ್ದಾಯ್ತು ಅಂತ ಹೇಳ್ತಿದ್ರೆ, ಈ ಕಡೆ ಆರಾಧನಾ ಟೆರೆಸ್ ಮೇಲೆ ತನ್ನ ಗಂಡಂಗೋಸ್ಕರ ಕಾಯ್ತಿದ್ದಾಳೆ. ಫೋಟೋಸ್ನ ಪಿಕ್ ತೆಗೆದು ಆ ಇಮೇಜಸ್ನ ಸುಶಾಂತ್ಗೆ ಕಳಿಸ್ತಿದ್ದಾಳೆ, ಕಾಲ್ ಮಾಡ್ತಿದ್ದಾಳೆ. ಬಟ್ ಸುಶಾಂತ್ ಕಾಲ್ ಪಿಕ್ ಮಾಡ್ತಿಲ್ಲ. ಡ್ಯಾನ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಮತ್ತು ಹಾಗೆ ಏರ್ತಾ ಇದೆ ಒನ್ ಬೈ ಒನ್ ಗ್ಲಾಸ್ ಮತ್ತೆ ಮತ್ತೆ ತಗೊಂಡು ಕುಡಿತಾ ಇದ್ದಾರೆ. ನಂತರ ಮೂರ್ಛೆ ಹೋಗೋ ಸ್ಥಿತಿಗೆ ಬಂದ್ಬಿಡ್ತಿದ್ದಾರೆ. ತನ್ನನ್ನು ತಾನೇ.
ತನ್ನ ಬಗ್ಗೆ ತಾನೇ ಏನಾಗ್ತದೆ ಎಂತು ಅಂತ ಕಳ್ಕೊ ನೆನಪಾಗದೆ ಕಳೆದು ಹೋಗೋಷ್ಟು ಮಟ್ಟಿಗೆ ಆ ಒಂದು ಮತ್ತು ಏರ್ತಾ ಇದೆ ಸುಶಾಂತ್ಗೆ. ಏನಾಯಿತು ಏನು ಅಂತ ಗೊತ್ತಾಗದಿರೋ ಸ್ಥಿತಿನ ತಲುಪ್ತಿದ್ದಾನೆ ಸುಶಾಂತ. ನಂತರ ಇಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಬರ್ತಾರೆ. ಬರ್ತಿದ್ದಾಗೆ ಏನದು ಬರ್ಡೇ ಪಾರ್ಟಿ ಏನು ನಡೀತಾ ಇಲ್ವಲ್ಲ, ಯಾರು ಬರ್ಡೇ ಇದೆ ನನಗಂತೂ ಗೊತ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಅಮಲ ಏನು ಮಾತಾಡ್ತಿದ್ಯಾ ನೀನು, ಆರಾಧನಾ ಅವಳ ಗಂಡಂಗೋಸ್ಕರ ಇಷ್ಟೆಲ್ಲ ಪ್ರಿಪೇರ್ ಮಾಡಿಕೊಂಡು ಕಾಯ್ತಾ ಇರೋದು ಅಂತ ಹೇಳ್ತಿದ್ದಾರೆ. ನಂತರ ಹೌದಾ, ಅದಕ್ಕೆ ಇಷ್ಟೆಲ್ಲ ಪ್ರಿಪೇರ್ ಮಾಡಿಕೊಂಡು ಕಾಯ್ತಿರುವುದು, ಅವತ್ತು ನನ್ನಿಂದ ಎಲ್ಲ ಹಾಳಾಗೋಯ್ತಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಇವರಿಬ್ಬರು ಕೂಡ ನನ್ನ ನೆಮ್ಮದಿ ಹಾಳು ಮಾಡೋದಕ್ಕೆ ಬಂದಿದ್ದಾರೆ, ಮೊದಲು ಇವರನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ನಂತರ ಏನಿದು ನಿನ್ನ ಕೈಲಿರೋ ದೀಪ ಆರೇ ಹೋಯ್ತು, ಅದರ ಅರ್ಥ ಏನು ಅಂತ ಗೊತ್ತಾ, ನಿನ್ನ ಜೀವನದಲ್ಲಿ ಬೆಳಕು ಅನ್ನೋದೇ ಇನ್ನು ಮುಂದೆ ಇರೋದಿಲ್ಲ, ತಗೋ ಅಂತ ಹೇಳಿ ಲೈಟ್ ಆನ್ ಮಾಡಿ ಕೊಡ್ತಾರೆ. ಅಮಲ ಏನಿದು ನೀನು ದೀಪ ಹಚ್ಚಿ ಕೊಡ್ತಿದ್ಯಾ ಅಂತ ಹೇಳಿದ್ರೆ ನೀನು ಇವ್ರ ಬದುಕಿಗೆ ಬೆಳಕಾಗ್ತಿದ್ಯಾ ಅಮ್ಮು ಅಂತ ಗಣಪತಿ ಅಂಕಲ್ ಕೇಳ್ತಿದ್ರೆ ಗೊತ್ತಾಗುತ್ತೆ ಇನ್ನು ಸ್ವಲ್ಪ ಸಮಯದಲ್ಲಿ ನಾನು ಅವರ ಬದುಕಿಗೆ ಬೆಳಕಾಗ್ತೀನ ಅಥವಾ ಬೆಂಕಿ ಆಗ್ತೀನ ಅನ್ನೋದು ಅಂತ ಅಮಲ ರೇಗಿಸ್ತಿದ್ದಾರೆ. ಸುಮ್ಮನೆ ಇಲ್ಲಿಂದ ಹೊರಟೋಗಿ, ಎಷ್ಟು ದಿನಗಳಾದ್ಮೇಲೆ ನೆಮ್ಮದಿಯಿಂದ ಇದ್ದೀನಿ, ಸುಮ್ಮನೆ ಅದನ್ನು ಹಾಳು ಮಾಡೋಕೆ ಬರಬೇಡಿ ಅಂತ ಆರಾಧನಾ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ಇದು ಕೂಡ ನನ್ನ ಮನೆ, ನಾನು ಕೂಡ ಎಲ್ಲಾದರೂ ಇರ್ಬೋದು, ನನ್ನ ಮನೆಯಿಂದ ನನ್ನೇ ಹೋಗು ಅಂತ ಹೇಳ್ತಿದ್ಯಲ್ಲ, ಇದು ಸರಿನಾ ಆರಾಧನಾ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಅಂತೂ ಕೆಂಡ ಕಾರ್ತದಾಳೆ. ಸ್ವಲ್ಪ ಕೂಲ್ ಡೌನ್ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಮ್ಮ ನಿನ್ನ ಗಂಡನ ಕಾಯ್ಕೊಂಡು ಕೂತ್ಕೊಂಡ್ರೆ ನಿನ್ನ ಗಂಡ ಬರೋದಿಲ್ಲ, ಅವನು ಹೋಗಿರೋದು ಪಾರ್ಟಿಗೆ ಅಂತ ಹೇಳ್ತಿದ್ರೆ ಅವ್ರು ಬಂದೇ ಬರ್ತಾರೆ, ಹೇಳಿದ್ದಾರೆ ಬರ್ತೀನಿ ಅಂತ. ಆರಾಧನಾ ಹೇಳಿದಾಗ ಬರ್ತಾನೆ ಬರ್ತಾನೆ, ಅವನು ಬೆಳಿಗ್ಗೆ ತನಕ ಬರೋದಿಲ್ಲ, ಪಾರ್ಟಿ ಅಂದ್ರೆ ಏನು ಅಂತ ಗೊತ್ತಿದ್ಯಾ ನಿಂಗೆ, ಅಷ್ಟು ಮಂಗಲ್ ಆಗಿರ್ತಾನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಆರಾಧನಾ ಮಾತ್ರ ಒಪ್ಪೋಕೆ ರೆಡಿ ಇಲ್ಲ. ಸರಿ ಬಾ ಅಮ್ಮ, ನಂಬೋದಿಲ್ಲ ನಾವೇನು ಮಾಡೋಕ್ಕಾಗತ್ತೆ, ಬಾ ಹೋಗೋಣ ಅಂತ ಗಣಪತಿ ಅಂಕಲ್ ಹೇಳಿದ್ರೆ, ಇರಿ ಅಂಕಲ್, ನಾನು ಬಂದಿರೋ ಕೆಲಸನೇ ಮುಗಿದೆ, ಹೇಗೆ ಹೋಗೋಕ್ಕಾಗತ್ತೆ, ನಾನು ಬಂದಿರೋ ಕೆಲಸ ಮುಗಿಸಿ ಬರ್ತೀನಿ, ತಗೋ ಆರಾಧನಾ ಈ ಫೋಟೋಸ್ ನೋಡು, ಗೊತ್ತಾಗತ್ತೆ ನಿನಗೆಲ್ಲ ಕೂಡ ಅಂತ ಹೇಳಿ ಫೋಟೋಸ್ ತೋರಿಸ್ತಾಳೆ. ಫೋಟೋ ನೋಡಿ ಆರಾಧನಾ ಗಾಬರಿ ಆಗ್ತಿದ್ದಾಳೆ. Because Sushant dance ಮಾಡಿದ್ದು ಎಲ್ಲ ಫೋಟೋಸ್ನ ನೋಡ್ತಿದ್ದಾಳೆ. ಜೊತೆಗೆ ಸುಶಾಂತ್ ಹೋಗ್ಬೇಕಿದ್ರೆ ಪಾರ್ಟಿ ಇದೆ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಹುಡುಗರ ಫ್ರೆಂಡ್ಸು, ನೀವು ಬರೋದು ಬೇಡ ಅಂತ ಹೇಳಿದ್ದು, ನಿಮಗೆ ಆಮೇಲೆ ಸಿಂಗಲ್ ಆಗ್ತೀರಾ ಅಲೋನ್ ಅಂತ ಅನಿಸ್ಬಿಡುತ್ತೆ ಅಂತ ಹೇಳಿದ್ದು. ಇದು ಎಲ್ಲವೂ ಕೂಡ ಆರಾಧನಾ ನೆನಪಾಗಿ ನನ್ನ ಗಂಡ ನನ್ಗೆ ಮೋಸ ಮಾಡಿದ್ರು ಅಂತ ಕಣ್ಣೀರು ಹಾಕ್ತಿದ್ದಾಳೆ. ಹಾಗಿದ್ರೆ ಅಲ್ಲಿ ಅನಾಹುತ ಘಟಿಸ್ಬಿಡುತ್ತೆ. ರೇಷ್ಮಾ ಮತ್ತು ಸುಶಾಂತ್ ನಡುವೆ ಆರಾಧನಾ ಬದುಕು ಬೀದಿ ಪಾಲೆ ಆಗ್ಬಿಡತ್ತಾ, ಏನಾಗ್ತದೆ ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಿ.